ಹಾಗೆ ಅಣ್ಣಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಅಣ್ಣಪ್ಪನವರೇ.
ಹಲೋ.
ಅಣ್ಣಪ್ಪನವರೇ ನಮಸ್ಕಾರ.
ಹಲೋ, ನಮಸ್ಕಾರ ಮೇಡಮ್. ನಮಸ್ಕಾರ.
ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ರಿ?
ನಾವು ಸಿರ್ಸಿ ಸಿದ್ದಾಪುರ ನಾವು ಮಾತಾಡ್ತಾ ಇರೋದು.
ರೈಟ್, ಹೇಳಿ ಸರ್ ನಿಮ್ಮ ಅಭಿಪ್ರಾಯ ಏನು?
ನಾವು ಕಾಗೇರಿ ಕ್ಷೇತ್ರದವ್ರೆ. ಏನಿಲ್ಲ, ಅದೇ ಕಾಗೇರಿ ಅವರು ಇನ್ ಆಗ್ತಾರೆ. ಯಾಕಂದ್ರೆ ಕಾಗೇರಿ ಇನ್ ಆಗ್ತಾರೆ ಅಂದ್ರೆ ಕಾಗೇರಿ ನೋಡಿ ಯಾರು ವೋಟ್ ಹಾಕೋದಿಲ್ಲ.
ಹಾಂ ಹಾಂ,
ಒಟ್ಟಿನಲ್ಲಿ ಮೋದಿ ನೋಡಿ ವೋಟ್ ಹಾಕ್ಬೇಕು. ಯಾಕಂದ್ರೆ ಕಾಗೇರಿ ಮಾಡಿದಂತ ಕೆಲಸ ಅಲ್ಲಿ ಜೀರೋ.
ಹಾಗಂತೀರಾ? ಹ್ಞೂ
ಹೌದು, ಯಾವುದೂ ಇಲ್ಲ, ಜೀರೋ ಅಲ್ಲಿ ಮಾಡಿದ್ದಾರೆ.
ಹ್ಞೂ
ಅನಂತ್ ಕುಮಾರ್ ಹೆಗಡೆನೇ 1% ಬೇಕು. ಇವರು 5 ವರ್ಷ ಮಾಡಿಲ್ಲ ಅನ್ನಲ್ಲ, ವಿಧಾನಸೌಧದ ಅಧ್ಯಕ್ಷರಾಗಿ ಕುಂತಿದ್ದಾರೆ ವಿನ ಕೆಲಸದ ಬಗ್ಗೆ ಏನು ಗಮನ ಕೊಟ್ಟಿಲ್ಲ ಅವರು.
ಹ್ಞೂ ಓಕೆ,
ಅದರಿಂದ ಈಗ ಅವ್ರು ಇನ್ನಾಗ್ತಾರೆ. ಒಟ್ಟಿನಲ್ಲಿ ಅದು ಇನ್ನಾಗೋ ಕಾರಣ ಏನಂದ್ರೆ ಮೋದಿ ಮೇಡಮ್, ನಾವು ಜಾಸ್ತಿ ಹೇಳೋದಿಲ್ಲ.
ಹ್ಞೂ ಹ್ಞೂ ರೈಟ್ ಸರ್, ಗೊತ್ತಾಯ್ತು ಸರ್, ಗೊತ್ತಾಯ್ತು ನಿಮ್ಮ ಅಭಿಪ್ರಾಯ. Thank you, thank you ಕರೆ ಮಾಡೋದಕ್ಕಾಗಿ. ದಯಾನಂದ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ದಯಾನಂದ್ ಅವರೇ. ದಯಾನಂದ್ ಅವ್ರಿಗೆ ನಮಸ್ಕಾರ.
ಹಾಂ, ನಮಸ್ಕಾರ.
ಸರ್, ಎಲ್ಲಿಂದ ಕರೆ ಮಾಡ್ತಿರೋದು?
ಉತ್ತರ ಕನ್ನಡ.
ರೈಟ್, ಯಾರು ಗೆಲ್ಲಬಹುದು?
ನಮ್ಮದು ಕಾಗೇರಿ ಅವರು, BJP.
ಅದೇ ಈಗೊಬ್ರು ಕರೆ ಮಾಡಿದ್ರು, ಅದೇ ವಿಚಾರ ಹೇಳ್ತಿದ್ರು, ಕಾಗೇರಿ ಅವ್ರು ಗೆಲ್ತಾರೆ, ಆದರೆ ಮೋದಿ ಅಲೆಯಿಂದ, ಮೋದಿ ಮುಖ ನೋಡ್ಕೊಂಡು ಜನ ಓಟ್ ಹಾಕ್ತಾರೆ ಹೊರತು ಕಾಗೇರಿ ಅವ್ರ ಮುಖ ನೋಡ್ಕೊಂಡು ಅಲ್ಲ ಅಂತಿದ್ರು. ನೀವೇನಂತೀರಿ?
ನಮ್ಮದು ಮೋದಿಯವರನ್ನೇ ನಾವು, ಹಾಗಾಗಿ ಒಂದು ಓಟ್ ಕೊಡೋದೇ BJP.
ಇನ್ನೊಮ್ಮೆ ಇನ್ನೊಂದ್ಸತಿ ಹೇಳಿ.
ಮೋದಿಯವರ ಫ್ಯಾನೇ, ಹಾಗಾಗಿ ಆ ಲೆಕ್ಕಕ್ಕೊಂದು ಓಟ್ ಕೊಡೋದೇ ಅಂದೆ ಮೋದಿಯವರಿಗೋಸ್ಕರ.
ಹಂಗಂತೀರಿ? Okay okay okay. ಈ ಕ್ಷೇತ್ರದ ಅಭಿವೃದ್ಧಿ ವಿಷಯದಲ್ಲಿ ಕಾಗೇರಿ ಅವ್ರ ಪಾತ್ರ ಹೆಂಗಿದೆ?
ಹಾಂ, ಸಿರ್ಸಿ ಕ್ಷೇತ್ರ ಬರುತ್ತಲ್ಲ ನಮ್ಮದು, ಕುಮಟಾ ಕ್ಷೇತ್ರ ಬರಲ್ಲಲ್ಲ ಅವರು. ಏನು ಹೇಳುವಾಗೇನಿಲ್ಲ, ಅಡ್ಡಿಲ್ಲ.
ಹಾಗಾ?
ಬಟ್.
ಅಡ್ಡಿಲ್ಲ. Okay, right sir, right sir, thank you, thank you ಕರೆ ಮಾಡಿದ್ದಕ್ಕಾಗಿ. ಬಾಬುಗೌಡ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಬಾಬುಗೌಡ್ರೆ.
ಬಾಬುಗೌಡ. ಹಲೋ.
ಸರ್ ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಹಾಂ, ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲೆ.
ಓಕೆ, ಯಾರು ಗೆಲ್ತಾರೆ ಸರ್ ನಿಮ್ಮ ಕ್ಷೇತ್ರದಲ್ಲಿ?
ಸರ್, ಕಾಗೇರಿ ಅವರು.
ಕಾಗೇರಿ ಅವರು. ಯಾಕ್ರಿ ಗೆಲ್ತಾರೆ ಕಾಗೇರಿ ಸಾಹೇಬ್ರು?
ಅವರು 6 ಸಲ MLA ಆಗ್ಯಾರು, ಎಲ್ಲ ಅನುಭವ ಐತಿ, ಎಲ್ಲ ಹಿರಿಯ ನಾಯಕರದಾರ ಅವರು.
ಹ್ಞೂ
ಅವರು ಅಭಿವೃದ್ಧಿ ಸಲುವಾಗಿ ಹೋರಾಡ್ತಾರೆ.
ಓಕೆ, ಕ್ಷೇತ್ರದಲ್ಲಿ MP ಆದಮೇಲೆ ಜನರ ಸಮಸ್ಯೆಗೆ ಸ್ಪಂದಿಸ್ತಾರೆ, ಕಷ್ಟ ಆಲಿಸ್ತಾರೆ, ಕ್ಷೇತ್ರಕ್ಕೆ ಅನುದಾನ ತರ್ತಾರೆ ಅಂತ ವಿಶ್ವಾಸ ಇದೆಯಾ?
ವಿಶ್ವಾಸ ಇದೆ.
ಯಾಕೆಂದ್ರೆ ಸರ್, ನಮ್ಮ ಉತ್ತರ ಕನ್ನಡ ಅಂದಾಗ ತೀರಾ ಮಲೆನಾಡು ಭಾಗ, ಅಲ್ಲಿ ಅದು ಒಂದು ಸೇತುವೆ ಸಮಸ್ಯೆಯಿಂದ ಹಿಡಿದು ಬೇಕಾದಷ್ಟು ಮೂಲಭೂತ ಸಮಸ್ಯೆಗಳಿದ್ದಾವೆ ಹಳ್ಳಿ ಹಳ್ಳಿಗಳಲ್ಲಿ.
ಹಾಂ
ಈ 20 ವರ್ಷದಿಂದನೂ ಇದೇ ಮಾತಾಡ್ತಿದ್ವಿ, ಇವಾಗಲೂ ಅದೇ ಮಾತಾಡ್ತಾ ಇದ್ದೀವಿ.
ಸರ್, ಅದೆಲ್ಲ ಸಮಸ್ಯೆ ಅವ್ರು ನಮ್ಮ ಕಾಗೇರಿ ಬಗ್ಗೆ ಈಡೇರಿಸೋದು ಇದು ವಿಶ್ವಾಸ ಇದೆ ನಮಗೆ.
ಹೌದಾ?
ಹೌದೌದು.
Right sir, thank you, thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.